ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತ ಅಂದ್ರೆ ನಾನು ಸಬ್ಬಕ್ಕಿ ಸೊಪ್ಪಿನ ಪಲ್ಯ ಮಾಡೋದು ಹೆಂಗೆ ಅಂಥೇಳಿ ನಿಮ್ಗೆ ತೋರಿಸ್ಕೊಡಕತ್ತೇನೆ ರೀ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. ಒಂದು ಲೈಕ್ ಕೂಡ ಕೊಡಿ, ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಬನ್ನಿ ಇವಾಗ ಟೈಮ್ ವೇಸ್ಟ್ ಮಾಡದೆ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಹೇಗೆ ಮಾಡೋದು ಅಂಥೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ರೀ.
ನಮಸ್ಕಾರ ಎಲ್ಲರಿಗೂ. ನಾನಿಲ್ಲಿ ಸಬ್ಬಸ್ಗಿ ಸೊಪ್ಪನ್ನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 2 ಕಟ್ಟಿನಷ್ಟು ಸೊಪ್ಪನ್ನ ತೊಗೊಂಡಿದ್ದೀನಿ. ಈಗ ನೋಡಿರಿ, ಈ ಥರ ಸೋಸ್ಕೊಂಡು ಸಣ್ಣಕ್ಕೆ ನಾನು ಕಟ್ ಮಾಡಿಕೊಂಡು ಇಟ್ಕೊಳಕತ್ತೀನಿ ರೀ. ಇಟ್ಕೊಂಡು ಇದನ್ನು ಚಲೋತ್ನಾಗಿ ತೊಳ್ಕೊಬೇಕ್ರಿ. ನೋಡಿರಿ, ನಾನೀಗ ಚಲೋತ್ನಾಗಿ ತೊಳ್ಕೊಂಡು ಇದಕ್ಕೆ ಏನೇನು ಬೇಕಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಇದಕ್ಕೆ ಒಂದು ಬೆಳ್ಳುಳ್ಳಿ ಗಡ್ಡಿ, ಒಂದೆರಡು ಈರುಳ್ಳಿ, ಒಂದೆರಡು ಟೊಮೆಟೊ ತೊಗೊಂಡು ನಾನು ಬೆಳ್ಳುಳ್ಳಿನ ಸಣ್ಣಕ್ಕೆ ಜಜ್ಕೊಂಡೇನಿ ರೀ. ಈಗ ಕೊತ್ತಂಬರಿ ಸೊಪ್ಪನ್ನ ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕ್ರಿ. ನೋಡಾತಿರಲ್ರಿ, ಈ ಥರ ಸಣ್ಣಕ್ಕೆ ಹೆಚ್ಕೊಂಡು ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ರೀ. ಕರಿಬೇವು ತೊಗೊಂಡು ಇದಕ್ಕೆ ಬೇಳೆ ಬೇಕ್ರಿ. ಬೇಳೆ ಹಾಕಿ ಪಲ್ಯ ಮಾಡ್ತೀರಿ ತುಂಬ ರುಚಿ ಆಗುತ್ತೆ. ನೋಡಿರಿ, ಬೇಳೆ ತೊಗೊಂಡಿದ್ದೀನಿ. ಎಲ್ಲ ಈರುಳ್ಳಿ ಟೊಮೆಟೊ ಎಲ್ಲ ಹೆಚ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೆಂಗೆ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಈಗ ನಾನೊಂದು ಕಡಾಯಿ ತೊಗೊಂಡೇನಿ ರೀ. ಕಡಾಯಿಗೆ ನಾವಿಲ್ಲೇ 1.5 ಸ್ಪೂನಷ್ಟು ಎಣ್ಣೆ ಹಾಕೊಳತ್ತೇನೆ ರೀ. ಅಡುಗೆ ಎಣ್ಣೆನ ನಾನು 1.5 ಸ್ಪೂನಷ್ಟು ಹಾಕ್ಕೊಂಡೇನಿ ರೀ. ನೋಡಿರಿ, ಇದಕ್ಕೆ ಹಾಕೊಂಡಿದ್ಮ್ಯಾಲೆ ನಾವು ಜಜ್ಜಿಟ್ಕೊಂಡಿರುವಂಥ ಒಂದು ಬೆಳ್ಳುಳ್ಳಿನ ಇದಕ್ಕೆ ಹಾಕೋಬೇಕ್ರಿ. ಹಾಕ್ಕೊಂಡು ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಇದನ್ನು ಬಾಡಿಸ್ಕೋಬೇಕ್ರಿ. ನೋಡಿರಿ, ಈ ಥರ ಕೈ ಆಡ್ಕೋಬೇಕ್ರಿ. ಕೈ ಆಡ್ಕೊಂಡು ಆದಮೇಲೆ ನಾವು ಈರುಳ್ಳಿನ ಏನು ಹೆಚ್ಕೊಂಡಿದ್ವಲ್ರಿ, 2 ಈರುಳ್ಳಿನ ಅದನ್ನು ಕೂಡ ನಾವು ಹಾಕ್ಕೊಂಡು ಇಲ್ಲಿ ಈರುಳ್ಳಿನ ಬಾಡಿಸ್ಕೋಬೇಕ್ರಿ. ಈರುಳ್ಳಿ ಅದು ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕ್ರಿ. ಅದು ಸ್ವಲ್ಪ ಅರ್ಧ ಬೇಯ್ಬೇಕ್ರಿ. ಅದ್ರೊಳಗೆ ಎಣ್ಣೆ ಒಳಗೆ ಒಂದು ಸ್ವಲ್ಪ ಬೆಂದ ಮೇಲೆ ನಾವು ಟೊಮೆಟೊನ ಹಾಕೋಬೇಕ್ರಿ. ನೋಡ್ರಿ, ಈಗ ಇದು ಕಲರ್ ಚೇಂಜ್ ಆಗೋವರೆಗೂ ನಾವು ಬಾಡಿಸ್ಕೋಬೇಕ್ರಿ. ಇನ್ನೊಂದು ಸರಿ ಕೈ ಆಡಿಸ್ಕೊಂಡು ನಾವೀಗ ಏನು ಹೆಚ್ಕೊಂಡಿದ್ವಲ್ರಿ ನಾವು ಟೊಮೆಟೊನ, ಅದನ್ನು ಹಾಕೋಬೇಕ್ರಿ. ನೋಡ್ರಿ, ನಾನು ಹೆಚ್ಕೊಂಡಿದ್ದಂಥ ಟೊಮೆಟೊನ ಇದಕ್ಕೆ ಹಾಕೊಳಕತ್ತೇನೆ ರೀ. ನೋಡಿರಿ, ನಾನು ಏನು 2 ಟೊಮೆಟೊ ತೊಗೊಂಡಿದ್ನಲ್ಲ, ಆ 2 ಟೊಮೆಟೊನ ಇದಕ್ಕೆ ಹಾಕ್ಕೊಂಡು ಇದನ್ನು ಮತ್ತೊಂದು ಸರಿ ಕೈ ಆಡ್ಕೋಬೇಕ್ರಿ. ಇದು ಕೂಡ ಟೊಮೆಟೊ ಎಣ್ಣೆಯಲ್ಲಿ ಚೆಂದಾಗಿ ಫ್ರೈ ಆಗಬೇಕ್ರಿ. ನೋಡಿದ್ರಲ್ಲ, ಎಣ್ಣೆಯೊಳಗೆ ಚೆಂದಾಗಿ ಫ್ರೈ ಆಗ್ತಾಯಿದೆ. ಈ ಥರ ಈರುಳ್ಳಿ ಮತ್ತು ಟೊಮೆಟೊ ಎರಡೂ ಕೂಡ ಕಲರ್ ಚೇಂಜ್ ಆಗ್ಬೇಕ್ರಿ. ಕಲರ್ ಚೇಂಜ್ ಆಗ್ಬೇಕ್ರಿ. ಅಲ್ಲಿ ತನಕನೂ ನಾವು ಈ ಥರ ಹುರ್ಕೋಬೇಕ್ರಿ. ಹುರ್ಕೊಂಡಿದ್ದು ಆದಮೇಲೆ ಇದಕ್ಕೆ ನಾ ಸ್ವಲ್ಪ ಅರ್ಶಿನ ಪುಡಿ ಹಾಕೋತೇನೆ ರೀ. ನೋಡ್ತಿದ್ರಲ್ಲ, ಇದಕ್ಕೆ ಒಂದು ಸ್ವಲ್ಪ ನಾನು ಅರ್ಶಿನ ಪುಡಿ ಹಾಕೊಳಕತ್ತೇನೆ ರೀ. ಅರ್ಶಿನ ಪುಡಿ ಹಾಕ್ಕೊಂಡು ಇದನ್ನು ಮತ್ತೊಂದು ಸರಿ ಕೈ ಆಡ್ಕೋಬೇಕ್ರಿ. ಅರ್ಶಿನ ಪುಡಿ ಹಾಕೋದ್ರಿಂದ ಇದು ತರಕಾರಿ ಏನೈತಲ್ರಿ ಚೆಂದಾಗಿ ಬೇಯ್ತೈತ್ರಿ. ಅದು ಬೇಯ್ದಿಂದ ಇದಕ್ಕೆ ನಾನೇನು ಬೇಳೆ ನೆನೆಸಿಟ್ಕೊಂಡಿದ್ನಲ್ರಿ, ಆ ಬೇಳೆನ ಹಾಕ್ಕೊಳಕತ್ತೇನೆ ರೀ. ಬೇಳೆ ಹಾಕ್ಕೊಂಡು ಇದನ್ನೂ ಕೂಡ ಎಣ್ಣೆಯಲ್ಲಿ ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ತಿದ್ದೀರಲ್ಲ, ಈ ಥರ ಎಣ್ಣೆಯೊಳಗೆ ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೀವು ಆಗಾಗ ಅದನ್ನು ಕೈ ಆಡ್ಕೊತ ಇರ್ಬೇಕ್ರಿ, ಇಲ್ಲ ಅಂದ್ರೆ ಅದು ತಳ ಹತ್ತತ್ರಿ. ಬ್ಯಾಳೆ ಏನೈತಲ್ರಿ ಅದು ತಳ ಹತ್ತೈತ್ರಿ. ಈಗ ನೋಡಿರಿ, ನಾನು ತೊಳೆದಿಟ್ಕೊಂಡಿರೋಂಥ ಸೊಪ್ಪನ್ನ ಇದಕ್ಕೆ ಹಾಕ್ಕೊಳಕತ್ತೇನೆ ರೀ.
ನೋಡಿದ್ರಲ್ಲ, ಈಗ ಸೊಪ್ಪನ್ನ ಇದಕ್ಕೆ ತೊಳೆದಿಟ್ಕೊಂಡಿದ್ದೇನೆ ಚಂದ ಮಾಡಿ, ಏನು ಇಲ್ದಂಗೆ. ನಾನೀಗ ನೋಡಿರಿ ನೀಟ್ ಮಾಡಿ ಎಣ್ಣೆ ಒಳಗೆ ಇದನ್ನು ಈ ಥರ ಕೈಯಾಡ್ಕೋಬೇಕ್ರಿ. ಅದು ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ. ಸೊಪ್ಪು ನಾವೇನು ತೊಳೆದಿಟ್ಕೊಂಡಿದ್ವಲ್ರಿ, ಅದು ನೀರಿನ ಅಂಶ ಅಷ್ಟು ಹೋಗ್ಬೇಕ್ರಿ. ಅಷ್ಟು ಹೋಗೋವರೆಗೂ ನಾವು ಹಿಂಗೆ ಕೈಯಾಡ್ಕೊತಾನ ಇರ್ಬೇಕ್ರಿ. ನೋಡಿರಿ, ಒಂದು 5 ನಿಮಿಷ ನೀವು ಬಿಡ್ಬೇಕ್ರಿ. 5 ನಿಮಿಷ ಬಿಟ್ಟು ಈಗ ಮತ್ತೊಮ್ಮೆ ನೀವು ಕೈಯಾಡ್ಕೋಬೇಕ್ರಿ. ಮತ್ತು ಕೈಯಾಡಿದ್ರೆ ಅದು ನೀರಿನ ಅಂಶ ಹೋಗಿರ್ತೈತ್ರಿ. ನೋಡಿರಿ, ಈ ಥರ ನೀವು ಈಗ ಬೇಳೆ ಮತ್ತು ಸೊಪ್ಪು ಅವೆಲ್ಲ ಹೊಂದ್ಕೋಬೇಕ್ರಿ. ಆ ಥರ ಹೊಂದ್ಕೊಂಡು ಇದಕ್ಕೆ ಖಾರದ ಪುಡಿ ಎಷ್ಟು ಬೇಕು ನೋಡ್ರಿ ಅಷ್ಟು ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೀವು ಹಾಕೋಬೇಕ್ರಿ. ನಾನಿಲ್ಲೇ 1.5 ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡೇನಿ ರೀ. ರುಚಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ಉಪ್ಪು ಹಾಕ್ಕೊಂಡೇನಿ ರೀ. ನಾವು ಮೊದಲಿಗೆ ಅರ್ಶಿನ ಪುಡಿ ಹಾಕ್ಕೊಂಡಿದ್ದೆ ರೀ. ಈಗ ಧನಿಯಾ ಪೌಡರು ಅಂದ್ರೆ ಸಾಂಬಾರು ಕಾಳು ಪುಡಿ ಮತ್ತು ಗರಂ ಮಸಾಲ ಮತ್ತೊಂದು ಸ್ವಲ್ಪ ಚಿಕನ್ ಮಸಾಲ ಪುಡಿ ಕೂಡ ನಾನು ಹಾಕ್ಕೊಳಕತ್ತೇನೆ ರೀ ಇದಕ್ಕೆ. ನೋಡಿದ್ರಲ್ಲ, ಎಲ್ಲ ಮಸಾಲೆನ ಹಾಕ್ಕೊಂಡಿದ್ಮೇಲೆ ಲಾಸ್ಟಿಗೆ ನಾನು ಹೆಚ್ಚಿಟ್ಕೊಂಡಿರುವಂಥ ಸಣ್ಣಕ್ಕೆ ಕೊತ್ತಂಬರಿ ಕೂಡ ನಾನು ಇಲ್ಲಿ ಹಾಕ್ಕೊಳಕತ್ತೇನೆ ರೀ. ಹಾಕ್ಕೊಂಡು ಇದನ್ನು ಒಂದು ಒಳ್ಳೆ ಮಿಕ್ಸ್ ಕೊಡ್ಬೇಕ್ರಿ. ಇದಕ್ಕೆ ಚಂದ ಮಾಡಿ ಎಲ್ಲ ಮಸಾಲೆ ಐಟಮ್ ಏನೈತಲ್ರಿ ಅದೆಲ್ಲ ಹೊಂದ್ಕೊಳಂಗೆ ಇದಕ್ಕೊಂದು ಒಳ್ಳೆ ಮಿಕ್ಸ್ ಕೊಟ್ಟು ಆದ್ಮೇಲೆ ಇದಕ್ಕೆ ಎಷ್ಟು ಬೇಕಷ್ಟು ನೋಡಿರಿ, ಕುದಿಯಾಕ ನೀರು ಬೇಕಲ್ರಿ, ಅಷ್ಟು ನೀರನ್ನ ನಾವು ಇದಕ್ಕೆ ಹಾಕೋಬೇಕ್ರಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಜಾಸ್ತಿ ರುಚಿ ಕೊಡಂಗಿಲ್ಲ ರೀ. ಇದಕ್ಕೆ ಎಷ್ಟು ಕುದಿಯೋದಕ್ಕೆ ನೀರು ಬೇಕು ನೋಡಿರಿ, ಅಷ್ಟು ನೀರನ್ನ ನಾವು ಕರೆಕ್ಟಾಗಿ ಹಾಕೋಬೇಕ್ರಿ. ನೋಡ್ತಿದ್ದೀರಲ್ಲ, ನಾನು ಎಷ್ಟು ಕುದಿಯಾಕ ನೀರು ಬೇಕಲ್ರಿ ಅಷ್ಟು ಕುದಿಯಾಕ ನೀರು ಹಾಕ್ಕೊಂಡೇನಿ ರೀ ಇದಕ್ಕೆ. ಆಮೇಲೆ ನೀರು ಹಾಕಿದ್ಮೇಲೆ ಇದು ಉಪ್ಪು ಖಾರ ಕರೆಕ್ಟಾಗೈತೇನೆ ಅಂಥೇಳಿ ಒಂದು ಸರಿ ನೀವು ನೋಡ್ಬೇಕ್ರಿ. ನೋಡ್ಕೊಂಡಿದ್ದಾದ್ಮೇಲೆ ಮತ್ತೇನಾರ ಕಡಿಮೆ ಇದ್ರೆ ಹಾಕ್ಕೋಬೇಕ್ರಿ. ನೋಡಿರಿ, ಇಲ್ಲಿ ಕುದಿ ಬರಾಕತ್ತೈತಿ ನೋಡಿರಿ. ಒಂದು 10 ನಿಮಿಷ ಕುದ್ದಿದ್ಮೇಲೆ ಮತ್ತೆ ಒಂದು ಸರಿ ನೋಡ್ಕೋಬೇಕ್ರಿ. ನೋಡಿರಿ, ಈ ಥರ ಎಲ್ಲ ನೀರು ಬತ್ತಿರ್ತೈತ್ರಿ. ನೀರೆಲ್ಲ ಬತ್ತಿದ ಮೇಲೆ ಈ ಥರ ಆಗಿರ್ತೈತ್ರಿ. ನೋಡ್ಕೋಬೇಕ್ರಿ ನೀವು ಬೇಳೆ ಸೊಪ್ಪು ಎಲ್ಲ ಬೆಂದತಿ ಅಂತ ಹೇಳಿ. ಬೆಂದಮೇಲೆ ಇದು ರೆಡಿ ಆಕೈತ್ರಿ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ರೀ.